ನಮಸ್ತೆ ವೀಕ್ಷಕರೇ, ನಟ ದರ್ಶನ್ ಅಭಿನಯದ the devil ಚಿತ್ರದ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತಕ್ಕಂಥ ಹಾಡು ಈಗಾಗಲೇ ರಿಲೀಸ್ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಈ ಹಾಡು ಈಗಾಗಲೇ ಕೋಟಿಗಟ್ಟಲೆ ವೀಕ್ಷಣೆಯನ್ನ ಕಂಡಿದೆ ಗುರು. ಹಾಗೆ ಈ ಹಾಡಿಗೆ ಅನಿರುದ್ಧ್ ಶಾಸ್ತ್ರಿ ಸಾಹಿತ್ಯ ಬರೆದು ದೀಪಕ್ ಬ್ಲೂ ಹಾಡಿದ್ದಾರೆ. AjanishLokanath ಸಂಗೀತ ಸಂಯೋಜಿಸಿ ಟ್ರೆಂಡಿಂಗ್ ಮ್ಯೂಸಿಕ್ ವಿಡಿಯೋಸ್ ವಿಭಾಗದಲ್ಲಿ ಇದು ಮೊದಲ ಸ್ಥಾನದಲ್ಲಿದೆ ಅಂತಾನೆ ಹೇಳ್ಬೋದು ಗುರು. ಪ್ರಕಾಶ್ ವೀರ್ ಚಿತ್ರಕಥೆ ಬರೆದು ನಿರ್ದೇಶಿಸಿರುವ ಚಿತ್ರ the devil ಚಿತ್ರ. ಚಿತ್ರೀಕರಣ ಹಾಗೂ ಡಬ್ಬಿಂಗ್ ಮುಕ್ತಾಯ ಆಗೈತೆ ಗುರು. ಮೊದಲ ಹಾಡಿಗೆ ಸಿಕ್ಕ ಅದ್ಭುತ ರೆಸ್ಪಾನ್ಸ್ ಕಂಡು ಇನ್ನಷ್ಟು ಹಾಡುಗಳನ್ನು ಹಂತ ಹಂತವಾಗಿ ರಿಲೀಸ್ ಮಾಡೋ ಪ್ಲಾನ್ ನಲ್ಲಿದೆ ಚಿತ್ರತಂಡ. ಹಾಗೆ ಇದೇ ಹಾಡು ರಿಲೀಸ್ ಆಗಿ ಯಾವ ರೀತಿ ಟ್ರೆಂಡಿಂಗ್ ಅಲ್ಲಿ ಇದೆಯೋ ಅದೇ ರೀತಿ ಮತ್ತೊಂದು ಟೀಸರ್ಗೆ ಮನ್ಸೋತಿರ್ತಕ್ಕಂಥ ಅಭಿಮಾನಿಗಳು ಹಬ್ಬ ಮಾಡ್ಕೊಂತ ಇದ್ದಾರೆ ಗುರು. ಯಾವ್ದು ಟೀಸರ್ ಅನ್ನೋದಾದ್ರೆ, ನಟ ಸುದೀಪ್ ಅಭಿನಯದ ಬಹುನಿರೀಕ್ಷಿತ ಸಿನಿಮಾ ಮಾರ್ಕ್. ಈ ಚಿತ್ರದ ಟೈಟಲ್ ಟೀಸರ್ ಅವರ ಹುಟ್ಟುಹಬ್ಬದಂದು ರಿಲೀಸ್ ಆಯಿತು. ಅಜಯ್ ಮಾರ್ಕಂಡೇಯ ಎಂಬ ಪಾತ್ರದಲ್ಲಿ ಸುದೀಪ್ ನಟಿಸ್ತಾ ಇದ್ದು ಟೈಟಲ್ ಟೀಸರ್ ಈಗ ಗಮನ ಸೆಳೀತಾ ಇತ್ತು ಗುರು. ಮಾರ್ಕ್ ಟೈಟಲ್ ಟೀಸರ್ ರಿಲೀಸ್ ಆಗಿ ಒಂದೇ ದಿನದಲ್ಲಿ ಸುಮಾರು 1 ಕೋಟಿ ವೀಕ್ಷಣೆ ಕಂಡೈತೆ ಗುರು. ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೆಂಡಿಂಗ್ ನಲ್ಲಿರುವ ಮಾರ್ಕ್ ಟೈಟಲ್ ಟೀಸರ್ ಈ ಮೂಲಕ ವೀಕ್ಷಣೆಯಲ್ಲಿ ಹೊಸ ದಾಖಲೆಯನ್ನ ಬರೆದಿದೆ ಅಂತ ಹೇಳ್ಬೋದು. ಕಳೆದ ವರ್ಷ ಮ್ಯಾಕ್ಸ್ ಸಿನಿಮಾದ ಮೂಲಕ ನಿರ್ದೇಶಕ ವಿಜಯ್ ಕಾರ್ತಿಕೇಯ ಅವರು ಬ್ಲಾಕ್ ಬಸ್ಟರ್ ಹಿಟ್ ನೀಡಿದ್ದರು. ಆದ್ರೆ ಈಗ ಮಾರ್ಕ್ ಚಿತ್ರಕ್ಕೆ ನಿರ್ದೇಶನ ಮಾಡುತ್ತಿದ್ದಾರೆ. ಆದ್ರೆ ಈಗ ಮಾರ್ಕ್ ಚಿತ್ರಕ್ಕೆ ನಿರ್ದೇಶನ ಮಾಡಕ್ ಬಂದಿದ್ದಾರೆ ವಿಜಯ ಕಾರ್ತಿಕೇಯ. ಸುದೀಪ್ ಮತ್ತು ವಿಜಯ್ ಕಾರ್ತಿಕೇಯ ಅವರ ಕಾಂಬಿನೇಷನ್ ನಲ್ಲಿ ಬರುತ್ತಿರುವ ಎರಡನೇ ಸಿನಿಮಾ ಇದು ಅಂತ ಹೇಳ್ಬೋದು. ಹಾಗೆ ಸಿನಿಮಾದ ಟೈಟಲ್ ಜೊತೆಗೆ ಬಿಡುಗಡೆಯಾಗಿರುವ ಟೀಸರ್ ನಲ್ಲಿ ಸುದೀಪ್ ಅವರ ಹೊಸ ಹೇರ್ ಸ್ಟೈಲ್, ಲುಕ್, ಆಟಿಟ್ಯೂಡ್ ಎಲ್ಲವೂ ಅಭಿಮಾನಿಗಳಿಗೆ ತುಂಬಾನೇ ಇಷ್ಟ ಆಗಿದೆ. ಹಾಗೆ ಸುದೀಪ್ ಅಭಿಮಾನಿಗಳು ಹಬ್ಬನೇ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕಳೆದ ವರ್ಷದಲ್ಲಿ ಹಿಟ್ ಸಿನಿಮಾ ನೀಡಿದ ಈ ಕಾಂಬೋ ಈ ವರ್ಷಕ್ಕೂ ಮೋಡಿ ಮಾಡುವ ಮುನ್ಸೂಚನೆಯನ್ನು ಈ ಟೀಸರ್ ಮೂಲಕನೇ ಕೊಟ್ಟಿದೆ ಗುರು. ಹಾಗೆ ಇದು ಎರಡೂ ಸಿನಿಮಾಗಳು ಡಿಸೆಂಬರ್ನಲ್ಲೇ ರಿಲೀಸ್ ಆಗುತ್ತೆ ಅನ್ನೋ ಪ್ಲಾನ್ ಅಲ್ಲಿದೆ. ಹಾಗೆ ಮಾರ್ಕ್ ಸಿನಿಮಾ ಕ್ರಿಸ್ಮಸ್ಗೆ ರಿಲೀಸ್ ಆಗುತ್ತೆ ಅನ್ನೋ ಪ್ಲಾನ್ ಇದೆ. ಹಾಗೆ ಡೆವಿಲ್ ಕೂಡ ಡಿಸೆಂಬರ್ ಅಲ್ಲಿ ರಿಲೀಸ್ ಆಗುತ್ತೆ ಅನ್ನೋ ಪ್ಲಾನ್ ಇದೆ. ಯಾವ ಸಿನಿಮಾ ಯಾವ್ದು ಗೆಲ್ಲುತ್ತೋ ಯಾವ್ದು ಸೋಲುತ್ತೋ ಅಂತ ನೋಡೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮೇಲೆ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು, ಶುಭ ದಿನ.